ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠಾಧ್ಯಕ್ಷರಾದಂತಹ ಇಮ್ಮಡಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಪರಮ ಪೂಜ್ಯರ ಅಡಿದಾವರುಗಳಲ್ಲಿ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆ ಮುಂಭಾಗ ಕುಳಿತಿರುವಂತಹ ಎಲ್ಲ ಶರಣ ಶರಣರೇ, ಎಲ್ಲಂತರಾತ್ಮಕ್ಕೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇಂದು ಕಾಗಲವಾಡಿ ಗ್ರಾಮದಲ್ಲಿ ನಿನ್ನಿಂದಲೂ ಕೂಡ ಭಕ್ತಿ ಪ್ರಧಾನವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ಯುವಕರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿ ಅದರ ಮೂಲಕ ಧಾರ್ಮಿಕ ಸಭೆಯನ್ನ ಆಯೋಜನೆಯನ್ನ ಮಾಡಿ ಶರಣರ ತತ್ವ ಮೌಲ್ಯಗಳನ್ನ ಬಿತ್ತುವಂತಹ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು ತುಂಬಾ ಸಂತೋಷವನ್ನ ಉಂಟು ಮಾಡುವಂತಹ ಒಂದು ವಿಚಾರ. ಒಂದು ಲಿಂಗವಂತ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಭಗವಂತನನ್ನ ನೆನೆಯುವಂಥದ್ದು, ಸಂಸ್ಕಾರವಾದಂತಹ ಒಂದು ಬದುಕನ್ನ ಸಾರ್ಥಕಗೊಳಿಸುವಂತಹ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕನ್ನ ಕಟ್ಕೊಂಡು ಹೋಗ್ಬೇಕಾಗಿರುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುವಂತದ್ದು. ಹನ್ನೆರಡನೇ ಶತಮಾನದ ಶರಣರು ನಮ್ಮೆಲ್ಲರೂ ಕೂಡ ಲಿಂಗವಂತ ಧರ್ಮವನ್ನ ಸ್ಥಾಪನೆಯನ್ನ ಮಾಡಿ ಭಗವಂತನೇ ಆಗುವಂತ ಒಂದು ಸದ್ಧರ್ಮವನ್ನ ನಮ್ಮೆಲ್ಲರೂ ಕೂಡ ಕೊಟ್ಟಿರುವಂತದ್ದು ನಮ್ಗೆಲ್ಲರೂ ಕೂಡ ತಿಳಿದಂತಹ ಒಂದು ವಿಚಾರ ಆಗಿರುವಂತದ್ದು. ವೇದಿಕೆಯಲ್ಲಿರುವಂತಹ ಎಲ್ಲ ಪರಮ ಪೂಜ್ಯರು ಕೂಡ ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಮ್ಮ ಕರಣಗಳಿಗೆ ಉಣಬಡಿಸಿರುವಂತದ್ದು. ಇರುವಾಗಲೇ ಒಂದು ಮುಕ್ತಿಯನ್ನ ಕಾಣುವಂತಹ ಒಂದು ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿರುವಂತದ್ದು. ಒಂದ್ ಕಡೆ ಶರಣರು ಹೇಳ್ತಾರೆ, ಇರುವಾಗಲೇ ಒಂದು ಧರ್ಮವನ್ನ, ಇರುವಾಗಲೇ ಒಂದು ಭಕ್ತಿಯನ್ನ ಸಮರ್ಪಣೆ ಮಾಡುವಂತಹ ಒಂದು ಶ್ರೇಷ್ಠ ಧರ್ಮವನ್ನ ಲಿಂಗವಂತ ಧರ್ಮದ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿ ಅಂತ ಒಂದು ಸಂಸ್ಕಾರವಾದಂತಹ ಒಂದು ಬದುಕನ್ನ ನಾವೆಲ್ಲರೂ ಕೂಡ ಕಟ್ಕೊಂಡು ಅದರ ಮೂಲಕ ಒಂದು ಸಂಸ್ಕಾರವಾದಂತಹ ಜೀವನವನ್ನ ನಾವೆಲ್ಲರೂ ಕೂಡ ನಡೆಸ್ಕೊಂಡು ಹೋಗ್ಬೇಕಾಗಿರುವಂತದ್ದು. ಭಗವಂತನನ್ನ ನೆನೆಯುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ ಆಗಿರುವಂತದ್ದು, ಭಗವಂತನೇ ಆಗುವಂಥದ್ದು, ಇರುವಾಗಲೇ ಒಂದು ಮುಕ್ತಿಯನ್ನ ಕಾಣುವಂಥದ್ದು, ಇರುವಾಗಲೇ ನೆನೆಯುವಂತಹ ಒಂದು ನಾವೆಲ್ಲರೂ ಕೂಡ ಸಂಸ್ಕಾರವನ್ನ ನಾವೆಲ್ಲರೂ ಕೂಡ ಬಳಸ್ಕೊಳ್ಬೇಕಾಗಿರುವಂತದ್ದು. ಭಗವಂತ ಎಲ್ಲಿದ್ದಾನೆ ಅಂತ ತಂದೆ ಎಲ್ಲರ ದ್ವಯಾಕಾಶದಲ್ಲೂ ಕೂಡ ಇದ್ದಾನೆ ಅಂತ ಒಂದು ವಚನದಲ್ಲಿ ಹೇಳ್ತಾರೆ. ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮರಹಿತರು, ಭವವಿರಹಿತರು ಕೂಡಲ ಸಂಗಮ ದೇವ ಎನ್ನುವ ವಚನದಂತೆ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳಾಗಿದ್ರು ಕೂಡ ಅವರ ತತ್ವ ವಿಚಾರಗಳು, ಅವರ ಮಾರ್ಗ ದರ್ಶನಗಳು ಇಂದಿಗೂ ಕೂಡ ಪ್ರಸ್ತುತ ಆಗಿರುವಂತದ್ದು. ಅಂತ ಒಂದು ಮಾರ್ಗವನ್ನ ನಾವೆಲ್ಲರೂ ಕೂಡ ನಡೆಸ್ಕೊಂಡು ಬದುಕನ್ನ ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ, ಸಾಕಷ್ಟು ಸಮಯ ಆಗಿರೋದ್ರಿಂದ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಆಶೀರ್ವಚನವನ್ನ ತಾವೆಲ್ಲರೂ ಕಡೆ ಕೇಳಿ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಆ ಸಾರ್ಥಕತೆಯನ್ನ ಪಡೆಯೋಣ ಅಂತ ಹೇಳ್ತಾ, ಕಾಗಲವಾಡಿ ಗ್ರಾಮದವರು, ಆ ಯುವಕರು, ಹಿರಿಯರು ಎಲ್ಲರೂ ಸೇರಿ ಸುಮಾರು ತಿಂಗಳಿಂದ ಒಂದು ಪರಿಶ್ರಮದಿಂದ ಒಂದು ಕಾರ್ಯಕ್ರಮವನ್ನ, ಭಕ್ತಿ ಪ್ರಧಾನವಾದಂತಹ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಸದಾ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಆಶಿಸಿ ಎರಡು ನುಡಿಗಳನ್ನ ಮುಗಿಸ್ತೇನೆ. ಎಲ್ಲರೂ ಭಕ್ತಿಯ ಶರಣು ಶರಣ.